ಮಹಿಳೆಯರ ಸ್ತನಗಳನ್ನು ಹಿಡಿಯೋದು, ಪೈಜಾಮದ ಲಾಡಿ ಎಳೆಯೋದು ಅಥವಾ ಮುಟ್ಟೋದು ಅತ್ಯಾಚಾರ ಯತ್ನ ಅಲ್ಲ. ಬಾಲಕಿಯ ತುಟಿಯನ್ನ ಸ್ಪರ್ಶಿಸೋದು ಅಥವಾ ಒತ್ತೋದು, ಆಕೆಯ ಪಕ್ಕದಲ್ಲಿ ಮಲಗೋದು ಪೋಕ್ಸೋ ಅಡಿಯಲ್ಲಿರುವಂತಹ ಲೈಂಗಿಕ ಹಲ್ಲೆ ಆಗೋದಿಲ್ಲ. ಏನಾಗಿದೆ ಕೋರ್ಟ್ಗಳಿಗೆ? ಜಡ್ಜ್ಗಳು ತಪ್ಪು ಹೇಳಿಕೆ ಕೊಟ್ರೆ ಹೊಣೆ ಯಾರು? ಅತ್ಯಾಚಾರ ಪ್ರಕರಣಗಳು ಕಡಿಮೆ ಆಗದೆ ಇರೋದಕ್ಕೆ ಇಂಥವರ ಈ ರೀತಿಯ ಹೇಳಿಕೆಗಳು ಸಹ ಒಂದಿಷ್ಟು ಕಾರಣ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಭಾರತದಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಅತ್ಯಾಚಾರ ಪ್ರಕರಣಗಳು ನಡೀತಾನೆ ಇದೆ. ಪ್ರತಿ ಬಾರಿಯೂ ಬಲಿಪಶು ಆಗೋದು ಹೆಣ್ಣೆ. ಕಾನೂನಿನಲ್ಲಿ ಶಿಕ್ಷೆ ಪ್ರಮಾಣ ಎಷ್ಟೇ ಟಫ್ ಆಗಿದ್ರೂ ಸಹ ರೇಪ್ ಕೇಸ್ಗಳು ಕಡಿಮೆ ಆಗದೇ ಇರೋದಕ್ಕೆ ಒಂದಿಷ್ಟು ಜಡ್ಜ್ಗಳು ಯೋಚನೆ ಮಾಡ್ದೇನೆ ತೋರಿಸ್ತಾ ಇರುವಂತಹ ಒಂದಿಷ್ಟು ದುರ್ವರ್ತನೆಯೂ ಕಾರಣ ಆಗತ್ತೆ. ಹೌದು, ಜಡ್ಜ್ಗಳ ಬಗ್ಗೆ ಮಾತಾಡಿದ್ರೆ ನ್ಯಾಯಾಂಗ ನಿಂದನೆ ಕೇಸ್ ಹಾಕ್ತಾರೆ. ಅದೇ ಜಡ್ಜ್ಗಳು ನಾನ್ಸೆನ್ಸ್ ರೀತಿ ಮಾತಾಡಿದ್ರೆ ಜಡ್ಜ್ಗಳ ಮೇಲೆ ಕೇಸ್ ಹಾಕ್ತಾರಾ? ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಮೂರ್ತಿ ರಾಮ್ ಮನೋಹರ್ ನಾರಾಯಣ್ ಮಿಶ್ರಾ ಅವರ ಹೇಳಿಕೆಯಿಂದ ನಾವೀಗ ಈ ಪ್ರಶ್ನೆಯನ್ನ ಕೇಳಬೇಕಾಗಿ ಬಂದಿದೆ. ಮಹಿಳೆಯರ ಸ್ತನವನ್ನ ಹಿಡಿಯೋದು, ಪೈಜಾಮದ ಲಾಡಿ ಎಳೆಯೋದು ಅಥವಾ ಮುಟ್ಟೋದು ಅತ್ಯಾಚಾರ ಪ್ರಯತ್ನ ಅಲ್ಲ ಅಂತ allahabad high court ನ್ಯಾಯಮೂರ್ತಿ ರಾಮ್ ಮನೋಹರ್ ನಾರಾಯಣ್ ಮಿಶ್ರಾ ಹೇಳಿದ್ದಾರೆ ಅನ್ನೋದಾಗಿ ಬಾರ್ ಅಂಡ್ ಬೆಂಚ್ ವರದಿ ಮಾಡಿದೆ. ಒಬ್ಬ ಜಡ್ಜ್ ಈ ರೀತಿ ಹೇಳ್ತಿದ್ದಾರೆ ಅನ್ನೋದು ನಿಜಾನೇ ಆಗಿದ್ದಿದ್ರೆ ಈ ಕೋರ್ಟ್ಗಳಿಗೆ ಏನಾಗ್ತಾ ಇದೆ ಅಂತ ಕೇಳಲೇಬೇಕಾಗಿದೆ. ಅತ್ಯಾಚಾರ ಅಂದ್ರೆ ಏನು, ಅತ್ಯಾಚಾರದ ಪ್ರಯತ್ನ ಅಂದ್ರೆ ಜಡ್ಜ್ಗಳಿಗೆ ಏನು ಅನ್ನೋದನ್ನ ನಾವೇ ತಿಳಿ ಹೇಳಬೇಕಾದಂಥ ಪರಿಸ್ಥಿತಿ ಬಂದೊದಗಿದ್ಯಾ? ಜಡ್ಜ್ಗಳು ಬಾಯಿಗೆ ಬಂದ ಹಾಗೆ ಏನ್ ಬೇಕಿದ್ರೂ ಮಾತಾಡ್ಬಹುದಾ? ಅತ್ಯಾಚಾರ ಅಂದ್ರೆ ಏನು, ಅದರ ಪ್ರಯತ್ನಗಳು ಹೇಗಿರತ್ತೆ, ಪದೇ ಪದೇ ಕೋರ್ಟ್ಗಳು ಯಾಕೆ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ದಾರೆ, ಹಾಗಾದ್ರೆ ಇದಕ್ಕೆ ಪರಿಹಾರ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮಹಿಳೆಯ ಸ್ತನವನ್ನ ಹಿಡಿಯೋದು ಅಥವಾ ಪೈಜಾಮದ ಲಾಡಿಯನ್ನ ಎಳೆಯೋದು ಇದು ಅತ್ಯಾಚಾರದ ಪ್ರಯತ್ನ ಅಲ್ಲ ಅಂತ ಹೈಕೋರ್ಟ್ ಹೇಳಿದೆ. ವಿಚಾರಣೆಯೊಂದರ ವೇಳೆ ಹೈಕೋರ್ಟ್ ನೀಡಿದ ಈ ತೀರ್ಪಿಗೆ ತೀವ್ರ ಟೀಕೆ ವ್ಯಕ್ತ ಆಗ್ತಾ ಇದೆ. ಇವುಗಳು ಅತ್ಯಾಚಾರ ಯತ್ನ ಅಲ್ಲ ಅಂತಂದ್ರೆ ಬೇರೆ ಯಾವ ಕ್ರಿಯೆ ಅತ್ಯಾಚಾರ ಯತ್ನ ಆಗತ್ತೆ ಅಂತ ನೆಟ್ಟಿಗರು ಪ್ರಶ್ನಿಸ್ತಿದ್ದಾರೆ. ಈ ತೀರ್ಪಿನ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯ ಪ್ರವೇಶಿಸಬೇಕು ಅನ್ನೋ ಆಗ್ರಹ ಸಹ ಕೇಳ್ಬರ್ತಾ ಇದೆ. 2021ರಲ್ಲಿ ಉತ್ತರ ಪ್ರದೇಶದ ಕಾಸ್ಗಂಜ್ನಲ್ಲಿ 11 ವರ್ಷದ ಅಪ್ರಾಪ್ತ ಬಾಲಕಿ ಮೇಲೆ ಪವನ್ ಮತ್ತು ಆಕಾಶ್ ಅನ್ನೋ ಇಬ್ಬರು ಪುರುಷರು ಅತ್ಯಾಚಾರಕ್ಕೆ ಯತ್ನ ನಡೆಸಿದ್ರು. ಆಕೆಯ ಸ್ತನವನ್ನ ಹಿಡಿದು ಆಕೆಯ ಪೈಜಾಮದ ಲಾಡಿಯನ್ನ ಎಳೆದು ತುಂಡರಿಸಿದ್ರು. ಆಕೆಯನ್ನ ಕಾಲುವೆ ಕಡೆಗೆ ಎಳೆದೊಯ್ಯೋಕ್ಕೂ ಸಹ ಪ್ರಯತ್ನಿಸಿದ್ರು. ಬಾಲಕಿ ಕಿರ್ಚೋದನ್ನ ಕೇಳಿ ಸ್ಥಳೀಯರು ಘಟನಾ ಸ್ಥಳಕ್ಕೆ ಧಾವಿಸಿ ಬಂದ ಕೂಡಲೇ ಈ ಇಬ್ಬರು ಆರೋಪಿಗಳು ಸ್ಥಳದಿಂದ ಪರಾರಿಯಾಗಿದ್ರು. ಈ ಬಗ್ಗೆ ದೂರು ದಾಖಲಿಸಲಾಗಿದ್ದು, ಪವನ್ ಮತ್ತು ಆಕಾಶ್ಗೆ ಕೋರ್ಟ್ ಅತ್ಯಾಚಾರ ಮತ್ತು ಪೋಕ್ಸೋ ಪ್ರಕರಣದಡಿ ಸಮನ್ಸ್ ಅನ್ನ ನೀಡಿತ್ತು. ಸೊ ಈ ಸಮನ್ಸ್ ಅನ್ನ ಪ್ರಶ್ನಿಸಿ ಅಲಹಾಬಾದ್ ಹೈಕೋರ್ಟ್ಗೆ ಆರೋಪಿಗಳು ಅರ್ಜಿ ಸಲ್ಲಿಸಿದ್ರು. ಸೊ ಈ ಅರ್ಜಿ ವಿಚಾರಣೆ ನಡೆಸಿದಂತ ನ್ಯಾಯಮೂರ್ತಿ ರಾಮ್ ಮನೋಹರ್ ನಾರಾಯಣ್ ಮಿಶ್ರಾ ದಾಖಲಾಗಿದ್ದಂತಹ ಪ್ರಕರಣವನ್ನ ತಿದ್ದುಪಡಿ ಮಾಡಿದ್ದಾರೆ. ಇದು ಅತ್ಯಾಚಾರ ಯತ್ನ ಅಲ್ಲ ಅಂತ ಹೇಳಿದ್ದಾರೆ.
ಆರೋಪಿಗಳಾದ ಪವನ್ ಮತ್ತು ಆಕಾಶ್ ವಿರುದ್ಧ ಹೊರಿಸಲಾದಂಥ ಆರೋಪಗಳನ್ನ ನೋಡಿದಾಗ ಇದು ಅತ್ಯಾಚಾರ ಪ್ರಯತ್ನದ ಅಪರಾಧ ಅಲ್ಲ ಅಂತ ತಿಳಿಯುತ್ತೆ. ಅತ್ಯಾಚಾರ ಪ್ರಯತ್ನ ಮತ್ತು ದೌರ್ಜನ್ಯದ ಬಗ್ಗೆ ನಿಜವಾದ ವ್ಯತ್ಯಾಸ ತಿಳಿದಿರಬೇಕು. ಆರೋಪಿಗಳು ಅತ್ಯಾಚಾರ ಮಾಡೋ ಉದ್ದೇಶವನ್ನ ಹೊಂದಿದ್ರು ಅನ್ನೋದಕ್ಕೆ ಯಾವುದೇ ಪುರಾವೆ ಇಲ್ಲ ಅಂತ ರಾಮ್ ಮನೋಹರ್ ಹೇಳಿದ್ದಾರೆ. ಆಕಾಶ್ ಬಾಲಕಿಯನ್ನ ಕಾಲುವೆ ಕಡೆಗೆ ಎಳೆದೊಯ್ಯೋಕೆ ಯತ್ನಿಸಿದ್ದಾನೆ ಮತ್ತು ಪೈಜಾಮದ ಲಾಡಿಯನ್ನ ಎಳೆದು ತುಂಡರಿಸಿದ್ದಾನೆ ಅನ್ನೋ ಆರೋಪ ಇದೆ. ಇದರಿಂದಾಗಿ ಸಂತ್ರಸ್ತೆ ನಗ್ನಳಾಗಿದ್ದಾಳೆ ಅನ್ನೋದನ್ನ ಉಲ್ಲೇಖಿಸಲಾಗಿಲ್ಲ. ಸಂತ್ರಸ್ತೆ ಮೇಲೆ ಲೈಂಗಿಕ ಕ್ರಿಯೆ ನಡೆಸೋಕೆ ಯತ್ನಿಸಲಾಗಿದೆ ಅನ್ನೋ ಆರೋಪ ಕೂಡ ಇಲ್ಲ. ಆದ್ರಿಂದಾಗಿ ಇದು ಅತ್ಯಾಚಾರ ಯತ್ನ ಪ್ರಕರಣ ಆಗೋದಿಲ್ಲ ಅಂತ ಮಿಶ್ರಾ ತನ್ನ ಆದೇಶದಲ್ಲಿ ಹೇಳ್ಕೊಂಡಿದ್ದಾರೆ. ಇತ್ತೀಚೆಗೆ ನ್ಯಾಯಾಧೀಶರು ನ್ಯಾಯಾಲಯದಲ್ಲಿ ಮತ್ತು ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಆಡ್ತಾ ಇರುವಂತಹ ಒಂದಿಷ್ಟು ಮಾತುಗಳು ವಿವಾದವನ್ನು ಸೃಷ್ಟಿ ಮಾಡ್ತಾ ಇದೆ. ಈ ರೀತಿಯ ಹೇಳಿಕೆಗಳು ದೇಶದ ಅನೇಕ ಕಡೆ ಹೆಚ್ಚಾಗ್ತಾ ಇದೆ. ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಾಧೀಶರೊಬ್ಬರು ಸಾರ್ವಜನಿಕ ಸಮಾರಂಭದಲ್ಲಿ ಭಾರತವು ಬಹುಸಂಖ್ಯಾತರ ಆಶಯದಂತೆ ಮುನ್ನಡೆಯುತ್ತೆ ಅನ್ನೋ ವಿವಾದಾಸ್ಪದ ಮಾತನ್ನ ಆಡಿದ್ದು ದೇಶದಾದ್ಯಂತ ಸುದ್ದಿಯಾಗಿತ್ತು. ಅವರು ಹಿಂದೂ ಮುಸ್ಲಿಂ ವಿಚಾರದ ಹಿನ್ನೆಲೆಯಲ್ಲಿ ಆಡಿದಂಥ ಈ ಮಾತನ್ನ ಸರ್ವೋಚ್ಚ ನ್ಯಾಯಾಲಯ ಗಂಭೀರವಾಗಿ ಪರಿಗಣಿಸಿ ಹೈಕೋರ್ಟಿಗೆ ಸಂಪೂರ್ಣ ವಿವರ ಸಲ್ಲಿಸುವಂತೆ ನಿರ್ದೇಶನವನ್ನು ಸಹ ಕೊಟ್ಟಿತ್ತು. ಇನ್ನು ಕೆಲವು ತಿಂಗಳುಗಳ ಹಿಂದೆ ರಾಜ್ಯದ ಹೈಕೋರ್ಟ್ ನ್ಯಾಯಾಧೀಶರೊಬ್ಬರು ವಿಚಾರಣೆ ಟೈಮ್ನಲ್ಲಿ ಬೆಂಗಳೂರಿನ ಪ್ರದೇಶವೊಂದು ಪಾಕಿಸ್ತಾನದಲ್ಲಿ ಇರುವಂತಿದೆ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಸೊ ಈ ಕುರಿತು ಸರ್ವೋಚ್ಚ ನ್ಯಾಯಾಲಯ ಆಕ್ಷೇಪ ವ್ಯಕ್ತಪಡಿಸಿದ ಬಳಿಕ ಇವರು ವಿಷಾದವನ್ನ ವ್ಯಕ್ತಪಡಿಸುವಂತಾಯಿತು. ಇತ್ತೀಚೆಗೆ ದೆಹಲಿ ಹೈಕೋರ್ಟ್ ಸಹ ಇಂಥದ್ದೇ ತೀರ್ಪನ್ನ ಕೊಟ್ಟಿತ್ತು. ಬಾಲಕಿಯ ತುಟಿಯನ್ನ ಸ್ಪರ್ಶಿಸೋದು ಅಥವಾ ಒತ್ತೋದು, ಆಕೆಯ ಪಕ್ಕದಲ್ಲಿ ಮಲಗೋದು ಪೋಕ್ಸೋ ಅಡಿಯಲ್ಲಿರುವಂತಹ ತೀವ್ರ ಸ್ವರೂಪದ ಲೈಂಗಿಕ ಹಲ್ಲೆ ಆಗೋದಿಲ್ಲ ಅಂತ ಹೇಳಿದ್ರು. ಸೊ ಈಗ ಸ್ತನ ಮುಟ್ಟೋದು, ಪೈಜಾಮ ಎಳೆಯೋದು, ಯಾರೂ ಇಲ್ಲದ ಕಾಲುವೆ ಕಡೆಗೆ ಎಳೆದೊಯ್ಯೋದು ಅತ್ಯಾಚಾರ ಯತ್ನ ಅಲ್ಲ ಅಂತ allahabad high court ಹೇಳಿದೆ. ಹಾಗಾದ್ರೆ ಬೇರೆ ಯಾವುದು ಅತ್ಯಾಚಾರ ಯತ್ನ ಅನ್ನೋ ಪ್ರಶ್ನೆ ಹುಟ್ಟತ್ತೆ. ಅದರಲ್ಲೂ ಆಕೆ ಅಪ್ರಾಪ್ತೆ. ಆರೋಪಿಗಳು ಸಂತ್ರಸ್ತೆಯ ಮೇಲೆ ಅತ್ಯಾಚಾರ ಎಸಗೋ ತೀರ್ಮಾನ ಮಾಡಿದ್ರು ಅನ್ನೋದನ್ನ ಸೂಚಿಸುವ ಯಾವುದೇ ಅಂಶ ಇಲ್ಲ ಅಂತ ಸಹ ಹೈಕೋರ್ಟ್ ಹೇಳಿದೆ. ಅಪ್ರಾಪ್ತಿಯ ಪೈಜಾಮವನ್ನ ಬಿಚ್ಚಿ ಸ್ತನಗಳನ್ನ ಮುಟ್ಟಿ ಕಾಲುವೆಗೆ ದುರುಳರು ಸಮಾಜ ಸೇವೆ ಮಾಡೋಕೆ ಹಾಗಿದ್ರೆ ಎಳ್ಕೊಂಡು ಹೋಗಿದ್ದ. ಇಲ್ಲಿ ರೇಪ್ ಆಗಿಲ್ಲ, ಯಾಕಂದ್ರೆ ಆ ಅಪ್ರಾಪ್ತೆ ಕೂಗ್ತಾ ಇದ್ದಂತೆ ಸ್ಥಳೀಯರು ಬಂದು ಆಕೆಯನ್ನ ಬಚಾವ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಅತ್ಯಾಚಾರ ಪ್ರಯತ್ನ ಆಗಿರೋದಂತೂ ಸತ್ಯ. ಸಪೋಸ್ ಆ ಸ್ಥಳೀಯರು ಬರ್ದೇ ಇದ್ದಿದ್ರೆ ಆಕೆಯ ಅತ್ಯಾಚಾರ ಆಗ್ತಾ ಇತ್ತು. ಅತ್ಯಾಚಾರ ಮಾಡಿ ಆಕೆ ಯಾರಿಗಾದ್ರೂ ಹೇಳ್ಬಹುದು ಅನ್ನೋ ದುರುದ್ದೇಶದಿಂದ ಆಕೆಯನ್ನ ಕೊಲೆ ಮಾಡಿದಿದ್ರೆ ಏನಾಗ್ತಾ ಇತ್ತು? ಇದಕ್ಕೆ ಕೋರ್ಟ್ ಏನು ಉತ್ತರ ಕೊಡುತ್ತೆ? ಅತ್ಯಾಚಾರ ಆದ್ಮೇಲೆ ನೀವೇನ್ ಮಾಡ್ತಿದ್ರಿ? ಮತ್ತೊಂದು 10 ವರ್ಷ ಕೋರ್ಟು ಮನೆ ಅಂತ ಆಕೆ ಕುಟುಂಬ ಅಲಿಬೇಕಾಗಿತ್ತು. ಈಗ ಸೌಜನ್ಯ ಕುಟುಂಬ ಅಲಿತಿದೆ ಅಲ್ವಾ, ಅದೇ ರೀತಿ. ಅದರಲ್ಲೂ ಆ ಸಂತ್ರಸ್ತೆ ದಲಿತ್ ಆಗ್ಬಿಟ್ರಂತೂ ಕತೆ ಮುಗ್ದೇ ಹೋಯ್ತು. ನ್ಯಾಯ ಸಿಗೋದು ಕೇವಲ 10% ಮಾತ್ರ.
ಮಹಿಳೆಯ ದೇಹದ ಯಾವ ಅಂಗವನ್ನಾದರೂ ಆಕೆಯ ಒಪ್ಪಿಗೆ ಇಲ್ಲದೆ ಮುಟ್ಟಿದ್ರೆ ಅದು ಲೈಂಗಿಕ ದೌರ್ಜನ್ಯ ಆಗತ್ತೆ. ಹಾಗೇನೆ ಆಕೆಯನ್ನ ನಗ್ನಳಾಗಿಸುವ ಯತ್ನ ಮಾಡಿದ್ರೆ ಅದು ಖಂಡಿತವಾಗ್ಲೂ ಅತ್ಯಾಚಾರ ಯತ್ನನೇ ಆಗೋದು. ಹೆಣ್ಣು ಎಲ್ಲ ವಲಯದಲ್ಲೂ ಸಹ ಮುನ್ನಡೆ ಸಾಧಿಸಿದ್ರು ಇಂದಿಗೂ ಆಕೆಯ ಮೇಲೆ ನಡೀತಾ ಇರುವಂಥ ದೌರ್ಜನ್ಯಗಳು ನಿಂತಿಲ್ಲ, ಕಡಿಮೆನೂ ಆಗಿಲ್ಲ. ಪುರುಷರು ಆಕೆಯನ್ನ ನೋಡೋ ಕಣ್ಣು ಇಂದಿಗೂ ಬದಲಾಗಿಲ್ಲ. ದೇಶದಲ್ಲಿ ಪ್ರತಿ 15 ನಿಮಿಷಕ್ಕೊಮ್ಮೆ ಓರ್ವ ಮಹಿಳೆ ಮೇಲೆ ಅತ್ಯಾಚಾರ ನಡೀತಾ ಇದೆ ಅಂತ ಸರ್ಕಾರದ ವರದಿಗಳು ಹೇಳುತ್ತೆ. ಅತ್ಯಾಚಾರಕ್ಕೆ ಹೆಣ್ಣು ಮೈ ತೋರಿಸುವಂತೆ ಬಟ್ಟೆ ಧರಿಸೋದ್ ಕಾರಣ ಅನ್ನೋ ಆರೋಪವನ್ನ ಈ ಪುರುಷ ಪ್ರಧಾನ ಸಮಾಜ ಮಾಡುತ್ತೆ. ಆದ್ರೆ 4 ವರ್ಷದ ಮಗುವಿನ ಮೇಲೆ, 80 ವರ್ಷದ ವೃದ್ಧೆ ಮೇಲೆ ಅತ್ಯಾಚಾರ ನಡೆಸೋಕೆ ಯಾವ ಬಟ್ಟೆ, ಯಾವ ಅಂಗ ಆಕರ್ಷಣೆ ಮಾಡತ್ತೆ? ಪುರುಷ ಪ್ರಧಾನ ಸಮಾಜವನ್ನ ಸಮರ್ಥಿಸಿಕೊಳ್ಳೋರು ಈ ಪ್ರಶ್ನೆಗೆ ಉತ್ತರ ಕೊಡ್ತಾರಾ? ಸೊ ಇಲ್ಲಿ ನ್ಯಾಯಮೂರ್ತಿಗಳು ಯಾವ ಆಧಾರದಲ್ಲಿ ಇದು ಅತ್ಯಾಚಾರ ಪ್ರಯತ್ನ ಅಲ್ಲ ಅಂತ ಹೇಳ್ತಾರೆ? ಇದರಲ್ಲಿ ಎರಡು ಸಾಧ್ಯತೆ ಇದೆ. ಒಂದು, ನ್ಯಾಯಮೂರ್ತಿ ಮಿಶ್ರಾ ಅವರಿಗೆ ಅತ್ಯಾಚಾರ ಪ್ರಯತ್ನ ಅಂದ್ರೇನು, ನಿಜವಾದ ಅತ್ಯಾಚಾರ ಅಂದ್ರೆ ಏನು ಅನ್ನೋ ನಾಲೆಜ್ ಅಥವಾ ಅನುಭವ ಇಲ್ಲ. ಅನುಭವ ಇದೆ, ಎಲ್ಲಾನೂ ಗೊತ್ತಿದೆ, ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತಂದ್ರೆ ನ್ಯಾಯಮೂರ್ತಿಗಳು ಇಲ್ಲಿ ಆರೋಪಿಗಳನ್ನ ಉಳಿಸೋ ಪ್ರಯತ್ನ ಮಾಡ್ತಿದ್ದಾರೆ. ನಾವೇನಾದ್ರೂ ಜಡ್ಜ್ ಬಗ್ಗೆ ಮಾತಾಡಿದ್ರೆ ನ್ಯಾಯಾಂಗ ನಿಂದನೆ ಅಂತ ಕೇಸ್ ಹಾಕ್ತಾರೆ. ಅದೇ ಜಡ್ಜ್ಗಳು IPC, BNS ಸೆಕ್ಷನ್ಸ್ಗಳಿಗೆ ವಿರುದ್ಧವಾಗಿ ಬೇಕಾಬಿಟ್ಟಿ ಮಾತಾಡಿದ್ರೆ ಅವರ ವಿರುದ್ಧ ನ್ಯಾಯಾಂಗ ನಿಂದನೆ ಕೇಸ್ ಹಾಕ್ತಾರಾ? ಈ ಕೇಸ್ನಲ್ಲಿ ಈಗ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿ ಹೈಕೋರ್ಟ್ ನ್ಯಾಯಮೂರ್ತಿಗಳಿಗೆ ವಾರ್ನ್ ಮಾಡಬೇಕಾಗಿದೆ. ಜಡ್ಜ್ಗಳಿಗೂ ಸಹ ಒಂದು ನ್ಯಾಯಾಲಯ ಅಂತ ಇರಬೇಕು. ಇವ್ರು ತಪ್ಪು ಮಾಡಿದ್ರೆ, ಇವರ ಹೇಳಿಕೆಗಳು ತಪ್ಪಿದ್ರೆ ಅವರಿಗೂ ಸಹ ಶಿಕ್ಷೆ ಆಗ್ಲೇಬೇಕಾಗಿದೆ. ಇಲ್ಲ ಅಂತಂದ್ರೆ ಇಂತಹ ಜಡ್ಜ್ಗಳ ಸ್ಟೇಟ್ಮೆಂಟಿಂದ ಅತ್ಯಾಚಾರದಂತಹ ಪ್ರಕರಣಗಳಿಗೆ ಕುಮ್ಮಕ್ಕು ಕೊಟ್ಟಂತಾಗತ್ತೆ. ಇನ್ನು ಇತ್ತೀಚೆಗೆ ಬಂದಿರುವಂತಹ ಇನ್ನೊಂದು ತೀರ್ಪನ್ನ ನೋಡೋಣ. ಪತ್ನಿ ಅಶ್ಲೀಲ ವಿಡಿಯೋ ನೋಡ್ತಾಳೆ ಮತ್ತು ಹಸ್ತಮೈಥುನ ಮಾಡ್ಕೊಳ್ತಾಳೆ ಅನ್ನೋದು ವಿಚ್ಛೇದನ ನೀಡೋಕೆ ಆಧಾರ ಆಗೋದಿಲ್ಲ ಅಂತ ಮದ್ರಾಸ್ ಹೈಕೋರ್ಟ್ ಹೇಳಿದೆ. ಮದುವೆ ಆದ ತಕ್ಷಣ ಮಹಿಳೆಯರು ತಮ್ಮ ಲೈಂಗಿಕ ಸ್ವಾಯತ್ತತೆಯನ್ನ ಬಿಟ್ಕೊಟ್ಟಿದ್ದಾರೆ ಅಂತ ಅರ್ಥ ಅಲ್ಲ, ಅವರಿಗೆ ಹಸ್ತಮೈಥುನ ಮಾಡ್ಕೊಳ್ಳುವಂತ ಹಕ್ಕಿದೆ ಅಂತ ಹೈಕೋರ್ಟ್ ಪೀಠ ಪ್ರತಿಪಾದಿಸಿತು. ಮದುವೆ ಆದ ನಂತರನೂ ಮಹಿಳೆಗೆ ತನ್ನ ಸ್ವಂತಿಕೆ ಮತ್ತು ವ್ಯಕ್ತಿತ್ವ ಉಳಿಸ್ಕೊಳ್ಳುವಂತ ಹಕ್ಕಿದೆ. ಹೆಂಡತಿಯಾದ ಮಾತ್ರಕ್ಕೆ ಮಹಿಳೆಯ ಅಸ್ಮಿತೆಗೆ ಕುತ್ತು ತರೋ ಹಾಗಿಲ್ಲ. ಅಶ್ಲೀಲತೆ ವ್ಯಸನವು ಕೆಟ್ಟ ಮತ್ತು ನೈತಿಕವಾಗಿ ಸಮರ್ಥನೀಯ ಅಲ್ಲ, ಆದರೆ ಇದು ವಿಚ್ಛೇದನಕ್ಕೆ ಕಾನೂನಿನ ಆಧಾರ ಆಗೋದಿಲ್ಲ ಅಂತ ಹೇಳಿತು. ಪುರುಷರಲ್ಲಿ ಹಸ್ತಮೈಥುನ ಸಾರ್ವತ್ರಿಕ ಅಂತ ಒಪ್ಕೊಂಡಾಗ ಮಹಿಳೆಯರು ಹಸ್ತಮೈಥುನ ಮಾಡ್ಕೊಳ್ಳೋದು ಕಳಂಕ ಅಂತ ಪರಿಗಣಿಸೋಕ್ ಆಗೋದಿಲ್ಲ ಅಂತ ಪೀಠ ತನ್ನ ತೀರ್ಪಿನಲ್ಲಿ ಹೇಳಿತು. ಮದ್ರಾಸ್ ಹೈಕೋರ್ಟ್ನ ಈ ತೀರ್ಪು ಹೆಣ್ಣಿನ ಹಕ್ಕು ಮತ್ತು ಸ್ವಾತಂತ್ರ್ಯವನ್ನ ಎತ್ತಿ ಹಿಡಿದಿತ್ತು. ಇಂಥ ತೀರ್ಪುಗಳು ಹೆಚ್ಚೆಚ್ಚು ಬರಬೇಕಾಗಿದೆ. ಅದರ ಮಧ್ಯೆ ಒಂದಿಷ್ಟು ನ್ಯಾಯಾಲಯಗಳು ಸಂಬಂಧವೇ ಇಲ್ಲದ ರೀತಿ ನಾನ್ ಸೆನ್ಸ್ ಸ್ಟೇಟ್ಮೆಂಟ್ಸ್ಗಳನ್ನ ಕೊಡೋದು ಕಡಿಮೆ ಆಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.